Hi hello welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ ವಿಡಿಯೋಸ್ ಮಾಡೋದಕ್ಕೆ ಆ್ಯಂಡ್ ಎಡಿಟಿಂಗಿಗೆ. ಸೊ ಈ ವಿಡಿಯೋ ಸ್ಪೆಷಲ್ ಆಗಿರತ್ತೆ. ಸಡನ್ ಪ್ಲ್ಯಾನ್ Trip ಇದು. ನಾವು ಹೋಗಿದ್ದು ಕೇರಳ Wayanad. ನನ್ನ ಆಫೀಸ್ ಫ್ರೆಂಡ್ಸ್ ಮತ್ತು ಫ್ರೆಂಡ್ಸ್ ಕಲಿ ಕಸಿನ್ಸ್ ಇವರೆಲ್ಲ ಪ್ಲ್ಯಾನ್ ಮಾಡಿ ಆಲ್ಮೋಸ್ಟ್ ಸಿಕ್ಸ್ ಮೆಂಬರ್ಸ್ ಹೋಗಿದ್ವಿ. ನಾವು ಹೇಗೆ ಹೋಗಿದ್ವಿ ಎಲ್ಲ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ.
ಅರ್ಲಿ ಮಾರ್ನಿಂಗ್ ಹಂಗಾರೆ.
ಫಸ್ಟ್ ಅದಕ್ಕೆ ನಿನ್ನೆನೆ ಫೋಕಸ್ ಮಾಡಿದ್ದು. ನೀನೇ ಮೇನು ಈ ದೃಷ್ಟಿ ಬೊಟ್ಟು.
ನನ್ನನ್ನ ನನ್ನನ್ನ ಲಾಸ್ಟ್ ಅಲ್ಲಿ ಹಿಡಿಬೇಕು ನೀನು ಫಸ್ಟ್ ಇಡಲ್ಲ.
ಈ ತಗ್ಗೆ ಯಾಕೆ ಹಂಗೆ ಕೈ ಮುಚ್ಕೋತೀಯ? ಫುಲ್ ತೋರ್ಸು.
ಕಂಟೆಂಟ್ ಕ್ರಿಯೇಟರ್.
ಇದು ಫುಲ್ ಸೈಲೆಂಟ್ ಹುಡುಗಿ, ಮಾತೇ ಬರಲ್ಲ ಇದಕ್ಕೆ.
ನನ್ ಮಾತೇ ನಿಲ್ಸಲ್ಲ.
ಓ, ಇದು ಒಂಥರ ಹಳೆ ಟೇಪ್ ರಿಕಾರ್ಡರ್ ತರ ಓಡ್ತಾನೇ ಇರುತ್ತೆ.
ಊಟ ಊಟ ಅಂತಾನೆ ಇರ್ಬೇಕು ಅವಳು.
ನಾವು ಬ್ಯಾಂಗ್ಳೂರಿಂದ ಸ್ಯಾಟರ್ಡೆ ಮಾರ್ನಿಂಗ್ ಹೊರಟಿದ್ದು. ಸೆವೆನ್ ತರ್ಟಿಗೆ ಬಸ್ ಇತ್ತು, ಲಾಲ್ಬಾಗಿಂದ ಪಿಕಪ್ ಇದ್ದಿದ್ದು. ಸೊ ಆನ್ the way ಟಿಫನ್ಗೆ ಒಂದು ನೈನ್ ನೈನ್ ಥರ್ಟಿ ಥರ ಸ್ಟಾಪ್ ಮಾಡಿದ್ರು. ಆ ಟಿಫನ್ ತಿಂದೇನೆ ನಮಗೆ ಇನ್ನು ನೆಕ್ಸ್ಟ್ ಟೂ ತ್ರೀ ಡೇಸ್ ಹೇಗಪ್ಪ ಇರುತ್ತೆ ಫುಡ್ಡು ಅನ್ನಿಸ್ಬಿಡ್ತು. ಎರಡು ನೀನು ಎಸ್
ಟೀಗೋಸ್ಕರ ಹುಟ್ಟಿರೋಳು.
Tea lady, tea aunty.
tea ಸುಕೂರ್. ನೀನ್ ಏನ್ ಅನ್ಬೇಡ, ಟೀಗ್ ಮಾತ್ರ ಏನು ಅನ್ಬೇಡ.
ನಾನು ಟೀಗಂದಿಲ್ಲ, ನಿಂಗಂದಿದ್ದು. ಆಂಟಿ ಜೊತೆ ಟೀ ಇರೋದಕ್ಕೆ ಟೀ ಆಂಟಿ ಅಂತ.
ಟೀ ಕಲರ್ ಟೀ ಕಲರ್ ನೋಡಿದೆ.
ಇದು ಟೀ ಟೀ ಅಂತ ಕುಡಿತಾ ಇದ್ದೀನಿ ಅಷ್ಟೇ, ಟೀ
ಲೇ, ಆ ಸೈಡೆಲ್ಲ ಅವರು ಕೋಕೋನಟ್ ಆಯಿಲಲ್ಲಿ ಕುಕ್ ಮಾಡ್ತಾರೆ ಫುಡ್ಡೆಲ್ಲ. ನಮಗೆ ಅಡ್ ಸಡನ್ನಾಗಿ ಅಡ್ಜಸ್ಟ್ ಆಗೋದಕ್ಕೆ ತುಂಬ ಕಷ್ಟ ಆಯಿತು. ಸಫೋಕೇಶನ್ ಆಗಿ ಫುಲ್ ವಾಮಿಟಿಂಗ್ ಸೆನ್ಸೇಷನ್ನು ಬಸ್ ಒಳಗೆ ಆ ಥರ ಆಯಿತು. ಹೋಗು
ಹೋಗ್ತಿರೋದು ಆರಾಮಾಗಿ ಹೋಗ್ತೈತಂತೆ.
ಮ್ಯಾಗಿ ಏನು ಈ ಪಾಟಿ ಐತೆ.
ಏ, ಇದೇನು ಚಿಕ್ಕ.
ಹ್ಞೂ ಲೇ, ನನ್ನ ಮಗಳನ್ನ ಕರ್ಕೊಂಡು ಹೋಗುವಾಗ ನಾನು ಹಿಂಗೆ ಎಲ್ಲ ತಂದ್ಕೊಂಡು ಹೋಗೋದು. ನಾವು ಹೋಗಿದ್ದು ಮೈಸೂರು ಕಡೆಯಿಂದ. ಹಾಗೆ ಬಂಡೀಪುರದ ಒಂದು ವ್ಯೂ ಹಾಕಿದ್ದೀನಿ. ನಾವು ಆಲ್ಮೋಸ್ಟ್ ಕೇರಳ Wayanad ರೀಚ್ ಆಗಿದ್ದು ಸಿಟಿ ಒಳಗಡೆ ಎಂಟರ್ ಆಗಿದ್ದ ಟೈಮ್ ಬಂದು two o'clock two o'clock ಆಗಿಬಿಟ್ಟಿತ್ತು. ಎಲ್ಲ ಚೆನ್ನಾಗಿ ನಿದ್ದೆ ಹೊಡೆದ್ರು. ಎಲ್ಲ ನೈಟ್ ಶಿಫ್ಟ್ ಮಾಡ್ಕೊಂಡು ನಿದ್ದೆ ಇಲ್ದಿರ ನಾವು ಹೊರಟಿದ್ದು. ಇನ್ನು ಮಲ್ಕೊಂಬಿಟ್ರೆ ಎದ್ದೇಳಕ್ಕೆ ಆಗೋದಿಲ್ಲ ಅಂತ. ಆಮೇಲೆ ಅಲ್ಲೇ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡ್ವಿ, ಬೇಕಾಗುತ್ತೆ ನಮಗೆ. ಆಫೀಸ್ಗೆ ಹಾಲಿಡೇ ಇತ್ತು. ಸೊ ಹಾಗಾಗಿ ಎಲ್ಲ ತ್ರೀ ಡೇಸ್ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದು. ತ್ರೀ ಮೆಂಬರ್ಸ್ ಲಾಲ್ಬಾಗ್ ಹತ್ಕೊಂಡ್ವಿ, ತ್ರೀ ಮೆಂಬರ್ಸ್ ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ಹತ್ಕೊಂಡ್ವಿ. ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ನಾನು ಮುಂದೆ ವಿಡಿಯೋಗಳಲ್ಲಿ ಹೇಳ್ತೀನಿ. ಆ್ಯಂಡ್ ಹೋಮ್ ಸ್ಟೇ ಬಗ್ಗೆ ನಾನು ತುಂಬ ಹೇಳಿ ಹೇಳಬೇಕು, ಅಷ್ಟು ಚೆನ್ನಾಗಿದೆ ಹೋಮ್ ಸ್ಟೇ. ಅದು ಯಾವುದು ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಹೋಮ್ ಸ್ಟೇ ಇದ್ದಿದ್ರೆ ಕುಕ್ ಮಾಡ್ಕೊಳ್ಳೋಕ್ಕೆ ಆಪ್ಷನ್ ಇತ್ತು. ಸೊ ಹಾಗಾಗಿ ಎಲ್ಲ ಥರದ ಐಟಮ್ಸು ಇಟ್ಟಿದ್ರು. ಕುಕ್ಕಿಂಗಿಗೆ ಏನು ಬೇಕೋ ಅದೆಲ್ಲ ಇತ್ತು. ವೆಜಿಟೇಬಲ್ಸ್ ಮಾತ್ರ ನಾವು ಮಾಡ್ಕೊಂಡಿದ್ದು ಹೋಮ್ ಸ್ಟೇ ಪಕ್ಕನೇ ಇತ್ತು vegetable shop and super market. So ತುಂಬ ಈಸಿ ಆಯಿತು ನಮಗೆ. ಅಲ್ಲಿ ಫುಡ್ ಅಂತೂ ಸೀರಿಯಸ್ಲಿ ಅಡ್ಜಸ್ಟ್ ಆಗಲೇ ಇಲ್ಲ. ನನಗಂತೂ ಒಂಥರ ಹೊಟ್ಟೆ ಒಳಗೆಲ್ಲ ಸಂಕಟ ಆಗ್ತಾಯಿತ್ತು, ಮರಳಿಸ್ದಂಗೆ ಆಗ್ತಾಯಿತ್ತು. ಸೊ ಅದಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಫುಡ್ಡೆಲ್ಲ ನಾವೇ ಕುಕ್ ಮಾಡ್ಕೊಂಡ್ವಿ. ಎಲ್ಲೋ ನೆಸೆಸಿಟಿ ಇದ್ದಾಗ ಮಾತ್ರ ಔಟ್ಸೈಡ್ ತೊ ತಿನ್ಕೊಂಡ್ವಿ. ಎಲ್ಲೂ ನಮಗೆ ಸ್ಯಾಟಿಸ್ಫೈ ಆಗಿಲ್ಲ ಫುಡ್ಡು. ಬರೋ ದಿನ ಒಂದು ಕಡೆ ತಿಂದ್ವಿ, ಅಲ್ಲಿ ಒಂದೇ ಕಡೆ ನಮಗೆ ಇಷ್ಟ ಆಗಿದ್ದು ಆರ್ಡರ್ ಮಾಡ್ಕೊಂಡಿದ್ವಿ. ಅಂಕಲ್ ಕೊಟ್ಟಿದ್ರು, home stay uncle. So next ನಾನು ಮುಂದೆ ಹೇಳ್ತೀನಿ ಹೋಮ್ ಸ್ಟೇ ಎಲ್ಲ ಹೇಗಿತ್ತು, ನಾವೆಲ್ಲ ಹೇಗೆ ಕುಕ್ ಮಾಡಿದ್ವಿ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ನಿಮ್ಗೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಾವು ಎಷ್ಟು ಎಂಜಾಯ್ ಮಾಡಿದ್ದೀವಿ.
ಲಲಿತಾ, ಫೇಸ್ ಐತ್ರಿ.
ಏ ಅಕ್ಕಿ ಯಾರು ವಾಶ್ ಮಾಡಿದ್ರಮ್ಮ?
ಬೋಲೋ ಜಿ.
ಅದ್ರಲ್ಲಿ ಎಷ್ಟು ಬೇಕು ಮೆಜರ್ಮೆಂಟ್ ತಗೊಂಡು ನೀನು.
Water.
ಗ್ಲಾಸಲ್ಲಿ.
ಪ್ರಿಪೇರ್ ಆದ್ಮೇಲೆ ಸಿಗ್ತೀವಿ.
Hi.
ಲೇ, ಅಂದ್ರೆ ವಿಡಿಯೋ ಮಾಡಿ ಇವಳು ಶೇರ್ ಮಾಡಿ ವಾಟ್ಸಪ್ ಅಲ್ಲಿ ಕ್ವಾಲಿಟಿ ಬರಲ್ಲ ಅದು.
ಪಾತ್ರೆ.
ಏನ್ ಬರುತ್ತೆ?
ಹೋಮ್ ಸ್ಟೇ ಟೂರ್ ಮಾಡೋಣ. Hey guys, welcome back to YouTube channel.
Yeah. ಸಾಕು, ಆಫ್ ಮಾಡು ಇಲ್ಲಿ.
Hello, welcome. ಹೇಳಿ.
We'll go to kitchen. She's our chef. Chef.
ಒಂದಿಲ್ಲ.
Say hi to our YouTube channel.
Hi, ನನ್ನ ಯೂಟ್ಯೂಬ್ ಚಾನಲ್ ನಾನೇ ಹಾಯ್ ಹೇಳ್ತೀನಿ.
Hi.
ಯಾವ್ದು ಯೂಟ್ಯೂಬ್ ಚಾನಲ್ ಫಸ್ಟ್ ಅದನ್ನ ಹೇಳ್ರಿ.
Hi.
ಏನ್ ಪ್ರಿಪೇರ್ ಮಾಡ್ತಿರೋದು?
ನಾನು ಟೊಮೆಟೊ ಕಟ್ ಮಾಡ್ತಾ ಇದ್ದೀನಿ. We are preparing vegetable pulao.
Recipe next time ತೋರಿಸ್ತೀವಿ, ಇವಾಗ ಟೈಮ್ ಇಲ್ಲ.
Don't ask recipe.
Next.
Hi.
ಹ್ಮ್ ಹ್ಮ್
This is my luggage. This is not my luggage. Chaitra.
ಅಯ್ಯೋ.
Come, we'll go to balcony.
Shameless girls.
This is our balcony view.
This is our balcony view. That is
ಅಲ್ಲಿ ನೋಡ್ಬೋದು, ಅಲ್ಲಿ ಟೀ ಎಸ್ಟೇಟ್ಸ್ ಕಾಣಿಸ್ತಾ ಇದೆ.
that is not our tea estate.
But ಇಲ್ಲಿ ಹೋಮ್ ಸ್ಟೇಗೆ ಬಂದಿದ್ದೀವಿ. ಆಮೇಲೆ ಈ ಕಡೆ ನೋಡಿದ್ರೆ ಸುತ್ತ ರೋಡ್ಸ್.
ಇಲ್ಲಿ ಟ್ರೀಸು ಇದೆ.
ಬಾಲ್ಕನಿ ವ್ಯೂ ನೋಡ್ಬೋದು ಇಲ್ಲಿಂದ.
ಏನಿ
ತೋರ್ಸಿ ಅಲ್ಲಿ.
ತೋರಿಸಿ ಬಾಲ್ಕನಿನ.
ಇಲ್ಲಿಂದ ಬಾಲ್ಕನಿ ವ್ಯೂ ನೋಡ್ಬೋದು. ಅಲ್ಲೊಂದು ಗೇಟ್ ಕಾಣಿಸ್ತಾ ಇದೆ, ಅಲ್ಲಿಂದನೇ ಒಳಗೆ ಬಂದಿದ್ದು ನಾವು.
ವಾವ್.
ಬೇರೆಯವರೆಲ್ಲ ಎಲ್ಲಿಂದ ಬರ್ತಾರೆ?
ನಾವು ಕಳ್ಳರಲ್ಲ, ಅದಕ್ಕೆ ಗೇಟ್ ತಕ್ಕೊಂಡು ಓಪನ್ ಮಾಡ್ಕೊಂಡು ಬಂದಿದ್ದು.
ಓಕೆನಾ ವಿದ್ಯಾ?
ಓಕೆ. ಹ್ಮ್
ಹಾಗಾದ್ರೆ ಬ್ಲೆಂಡರ್ ತಗೊಂಡ್ಬರ್ಬೋದಿತ್ತು,
ಯಾರಿಗೂ.
ನಾನು ತಗೊಂಬರ್ತಿದ್ದೆ.
ನೀನ್ ಬಿಟ್ರೆ ಫುಲ್ ಅಂಗಡಿನೇ ಎತ್ಕೊಂಡ್ ಬರ್ತೀಯ. ಏ, ನೀರ್ ಬರ್ತಿಲ್ಲ ಅಲ್ಲಿ.
ನೀರ್ ಬರ್ತಾ ಇಲ್ಲ ಅಲ್ಲಿ.
ಚೇತಾ, ನೀರ್ ಬರ್ತಿಲ್ಲ.
ವ್ಲಾಗ್ ಮಾಡ್ತಾ ಇದ್ಯಾ?
ಕುಡಿಯೋ ನೀರಾ?
ಹಾ.
ನಾವು ಸ್ಟೇ ಆಗಿದ್ದಂಥ ಹೋಮ್ ಸ್ಟೇ ಆಪೋಸಿಟೇ ಟೀ ಎಸ್ಟೇಟ್ ಇತ್ತು. ಇದು ನಾವು ಹೋಗಿದ್ದ ದಿನ ಸ್ಯಾಟರ್ಡೆ. ನಾನು ವೆಜ್ ಪಲಾವ್ ಮಾಡಿ ಮತ್ತು ರಾಯ್ತ ಮಾಡಿದ್ವಿ. ಎಲ್ಲರೂ ಒಂದೊಂದು ಕೆಲಸನ ಡಿವೈಡ್ ಮಾಡಿಕೊಂಡು ಮಾಡ್ಕೊಂಡ್ವಿ. ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಫಸ್ಟ್ ರೆಡಿಯಾಗಿ ಎಲ್ಲ ಔಟ್ಫಿಟ್ಸ್ ಯಾವ್ದಾವ್ದು ತಂದಿದ್ರು ಅದನ್ನು ಹಾಕ್ಕೊಂಡು ಫೋಟೋಶೂಟ್ ಮಾಡಿಸ್ಕೊಂಡ್ವಿ. ನಾನು ಬ್ಯುಸಿ ಇದ್ದೆ ಅಂತ ನನ್ನ ಫ್ರೆಂಡ್ಸೇ ಇದನ್ನು ರೂಮ್ ಟೂರ್ ಮಾಡಿದ್ದಾರೆ ಹೋಮ್ ಸ್ಟೇದು. ಸೊ ಅದೊಂದು ಪ್ಲಸ್ ಪಾಯಿಂಟ್ ಆಯಿತು ನನಗೆ. ಅದೊಂದು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದಾರೆ. Thank you, thank you girls, ಈ ವಿಡಿಯೋ ಮಾಡಿದ್ದಕ್ಕೆ. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ, ಅವ್ರು ಹೇಳಿದರು ತುಂಬ ಕತ್ಲೆ ಆಗ್ತಾ ಆಗ್ತಾ ಪ್ರಾಣಿಗಳೆಲ್ಲ ಬಂದ್ಬಿಡುತ್ತೆ, ಬೇಗ ಎಲ್ಲ ಮುಗಿಸ್ಕೊಂಡು ನೀವು ಫೋಟೋಶೂಟ್ ಎಲ್ಲ ಬೇಗ ಬಂದ್ಬಿಡಿ ಅಂತ. ಕ್ಲೈಮೇಟ್ ಅಂತೂ ಸಖತ್ತಾಗಿತ್ತು. ಸ್ಯಾಟರ್ಡೆ ಕ್ಲೈಮೇಟ್ ಚೆನ್ನಾಗಿತ್ತು, ಸಂಡೇ ಚೆನ್ನಾಗಿತ್ತು. ಮಂಡೇ ಬಂದು ಸ್ವಲ್ಪ ಹಾಟ್ ಹಾಟ್ ಇತ್ತು, ಸಖತ್ ಬಿಸಿ ಬಿಸಿ ಅನ್ನಿಸ್ತಾ ಇತ್ತು, ಬಿಸಿಲಿತ್ತು ಜಾಸ್ತಿ. ಇಲ್ಲಿ ಸ್ವಲ್ಪ ಫೋಟೋ ಸೆಷನ್ ಎಲ್ಲ ನಡೀತು, ರೀಲ್ಸ್ ಎಲ್ಲ ನಡೀತು. ಸೊ ಅವತ್ತು ನಾವು ರೀಚ್ ಆಗಿದ್ದ ದಿನ ನಾವು ಯಾವ ಪ್ಲೇಸಸ್ಗೂ ಹೋಗಲಿಲ್ಲ. ಆಲ್ಮೋಸ್ಟ್ ಹೋಮ್ ಸ್ಟೇನಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ, ಯಾಕಂದರೆ ಕತ್ಲೆ, ಹೊಸ ಜಾಗ, ಕತ್ಲೆ ಆದಮೇಲೆಲ್ಲ ನಾವು ಅಡ್ಡಾಡೋದು ಬೇಡ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ.
Like a wow. Looking like a wow.
ಎಲ್ಲ ಮುಗಿಸ್ಕೊಂಡು ಹೋಮ್ ಸ್ಟೇಗೆ ಹೋಗಿ ಮತ್ತೆ ಅಲ್ಲಿಂದ ಸುಮ್ಮನೆ ಒಂದು ವಾಕ್ ಹೋಗಿ ಬರೋಣ ಅಂತ ಹೋದ್ವಿ. ಹಾಗೆ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಅಲ್ಲೇ ಸ್ವಲ್ಪ ಚಿಲ್ ಮಾಡಿಕೊಂಡು ಮತ್ತೆ ರಿಟರ್ನ್ ಹೋಮ್ ಸ್ಟೇಗೆ ಬಂದ್ವಿ. ನಾವಿದ್ದಿದ್ದು ಹೋಮ್ ಸ್ಟೇ ಬಂದು ಸಿಟಾಡೆಲ್ ಹೋಮ್ ಸ್ಟೇ ಅಂತ. ಈ ಹೋಮ್ ಸ್ಟೇ ನಿಮ್ಗೆ ಯಾರಿಗಾರು ಅಡ್ರೆಸ್ ಬೇಕು ಅಂತ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಇದು ಬಂದು ಅಂಕಲ್ ಆಂಟಿ ಇದ್ದಾರೆ ಇಬ್ಬರು, husband and wife.
But last.
Tomorrow दूसरा साइड में है।
Sorry.
उसका medical side no waterfall.
Mute ಮಾಡು.
Then only for uh, you want to uh, nine hundred candy, you see the glass bits tomorrow.
Nine nine nine. No.
Not interested.
Small. One second. Uh, small one is there.
ನೀನು ಎಷ್ಟು ಉಳಿಯುತ್ತೆ ನೋಡು ಅವಾಗ.
ಚಪಾತಿ ಹಿಟ್ಟು ರೆಡಿ ಇದೆ. ಇವರು ಪಲ್ಯ ಮಾಡ್ತಾ ಇದ್ದಾರೆ. ಪಲ್ಯ ಮಾಡೋರು ಬೇರೆಯವರೆಲ್ಲ ಕಟ್ ಮಾಡ್ತಾ ಇದ್ದಾರೆ ಅಷ್ಟೇ.
Non veg ಇಲ್ಲ ಇಲ್ಲಿ.
ನಾಳೆ
ನೀ ನಿಮ್ಮ ಅಕ್ಕ
ನಾವು ಕೇಳ್ತೀವಿ ಅಷ್ಟೇ, ತಿನ್ನಲ್ಲ. ಆದ್ರೆ ವೇದ, ನಿಮ್ಮ ಅಕ್ಕ ಏನು ನಾನ್ ವೆಜ್ ಹೇಳ್ತಾವಳೆ ಅಂತವ್ರೆ.
ಇವ್ರು ಇಲ್ಲಿ ಫುಲ್ ಕಲರ್ಫುಲ್ ಸಲಾಡ್ ಮಾಡ್ತಾ ಇದ್ದಾರೆ. ಏ, ಇದಿತ್ತಾ ಈ ಸೊಪ್ಪು?
ನಾನ್ ವೆಜ್ ಇಲ್ಲ, ನಾನ್ ವೆಜ್ ನಾಳೆ ಅವ್ರಿಗೆ ಎಗ್ ಬಿರಿಯಾನಿ.
ಇವಾಗ ಪಾರ್ಟಿ ಇದೆ, ಅದಕ್ಕೆ ಇವ್ರು ಸಲಾಡ್ ರೆಡಿ ಮಾಡ್ತಾ ಇರೋದು.
ಇವಳು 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 ಶೆಫ್ ಇವಳು. ನೋಡಿ ಎಷ್ಟ್ ಚೆನ್ನಾಗ್ ಮಾಡ್ತಾವಳೆ ಗೊತ್ತಾ ಟೊಮೊಟೊ ಕರಿನ. ಅವಾಗ್ಲಿಂದ ಈರುಳ್ಳಿಗೆ ನೋವಾಗುತ್ತೆ ಅನ್ನೋ ತರ ಟಚ್ ಮಾಡ್ತಾವಳೆ.
ನನ್ಗಂತೂ ಭಯ ಆಯ್ತಾ ಇದೆ ತಿನ್ನಕ್ಕೆ. ನೈಟ್ ಊಟಕ್ಕೆ ಚಪಾತಿ ಟೊಮೆಟೊ ಪಲ್ಯ ಮಾಡ್ಕೊಂಡಿದ್ವಿ. ಮತ್ತು ನಾವು ಅಲ್ಲೆಲ್ಲ ಓಡಾಡೋದಕ್ಕೆ ಅಂದ್ಬಿಟ್ಟು ಕಾರ್ನ ರೆಂಟ್ ಮಾಡ್ಕೊಂಡಿದ್ವಿ. Per day three thousand, extra parking ಮತ್ತು ಎಂಟ್ರಿ ಫೀ ಏನಿರುತ್ತೆ ಅದೆಲ್ಲ ಎಕ್ಸ್ಟ್ರಾ ನಮ್ಮದೇನೆ. Hi, hello, good morning. ಇವತ್ತು ಬಂದು Sunday vlog. Early morning six thirty ಆಗಿದೆ. ಸೊ ಬನ್ನಿ, ಹೊರಗಡೆ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ. ಆಲ್ರೆಡಿ ಎಲ್ಲ ಎದ್ದು ರೆಡಿ ಆಗ್ತಾ, I mean ready ಆಗ್ತಾ ಇದ್ದಾರೆ ನಿನ್ನೆ ಎಲ್ಲ. ಬನ್ನಿ, ಹೊರಗೆ ವ್ಯೂ ಹೇಗಿದೆ, ಸಕ್ಕತ್ತಾಗಿದೆ. ಫುಲ್ ಬರ್ಡ್ಸ್ ಎಲ್ಲ ಸೌಂಡ್ ಮಾಡ್ತಿದೆ, ಸೊ ಕೇಳಿಸ್ತೇನೆ ರೀ ಸೌಂಡ್. ಇಲ್ಲೊಬ್ರು ಇಲ್ಲೇ ತಾಚ್ಕೊಬಿಟ್ಟವ್ರೆ.
ನಾನು ಅಲ್ಲಿ ಇದು ಮಾಡಿದ್ದು
ಗೀಜರ್ ಆನ್ ಮಾಡಿದ್ಯಾ?
ಗೀಸರ್ ಅಲ್ಲ, ಅದು ವಾಲ್ ತಿರುಗಿಸ್ದೆ, ನೋಡೋಣ ಅಂತ.
ಅಲ್ಲ.
ಆಗಿತ್ತು.
ಜೆಲ್ ಹಾಕಿದ್ರಾ?
ಅವ್ರ ಚಟ್ನಿ ಎಲ್ಲ ಮಾಡಲ್ವೇ?
ಇಲ್ಲ, ಹಾಕು.
ಸ್ಪ್ರೇ ಎದ್ದಿದ್ರೆ ಹಂಗೆ ಕೂರ್ತಿತ್ತು.
ಹ್ಞೂ, ನೀಟಾಗಿ ಕೂತಿರೋದು.
ಸಾಂಬಾರ್ ಕೂಡ.
ಮೊಸರು.
ಸಂಡೇ ಮಾರ್ನಿಂಗ್ ಏಯ್ಟ್ ತರ್ಟಿಗೆ ನಮಗೆ ಪಿಕಪ್ ಇದ್ದಿದ್ದು. ಸೊ ಹಾಗಾಗಿ ಎಲ್ಲ ಬೇಗ ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆದ್ವಿ. ನಾವು ಫಸ್ಟ್ ಹೋಗಿದ್ದು ಈ ಪ್ಲೇಸ್ ಹೆಸರು ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ಈಗಲೂ ಸರಿಗೆ ಗೊತ್ತಾಗ್ತಾ ಇಲ್ಲ ಯಾವ ಪ್ಲೇಸ್ ಅಂತ ಅದು. ಫಸ್ಟ್ ಅಲ್ಲಿಗೆ ಹೋದ್ವಿ. ಒಂದು ಸಂಡೇ ತ್ರೀ ಪ್ಲೇಸಸ್ ಕವರ್ ಮಾಡಿದ್ವಿ, ಮತ್ತು ಮಂಡೇ ಫೋರ್ ಪ್ಲೇಸಸ್ ಕವರ್ ಮಾಡಿದ್ವಿ. ಇದು ಸಖತ್ತಾಗಿದೆ.
ಅದು ನೀರ್ ಕಲರ್ ನೋಡು.
ಹಾಂ,
ಗ್ರೀನ್ ಇದೆ.
ಗ್ರೀನ್ ಅಲ್ಲ, ಬ್ಲ್ಯಾಕ್.
ಏ ಅಲ್ಲಿಗೆ ಹೋಗಕ್ಕಾಗಲ್ವೇನೆ?
ಆಗಲ್ಲ. ಅಯ್ಯೋ, ತುಂಬಾ ಆಳ ಇದೆ ಅನ್ಕೊಂತೀನಿ ನೋಡು. ಆ ಕಡೆ ಎಲ್ಲ ಇದಿದೆ, ಬಂಡೆನ ಕಟ್ ಮಾಡಿರೋದು ಇದು.
ಏನೋ ಅಪ್ಪ ಅಮ್ಮ.
ಓ, ಆ ಕಡೆ ಇದ್ದು ಇರೋದನ್ನ ಕಟ್ ಮಾಡಿದಾರ ಅಂತ.
ಹಾ,
ಇದು
ಅ- ಅದೆಲ್ಲ ಹೋಮ್ ಸ್ಟೇ ಅನ್ಕೊಂತೀನಲ್ವಾ ಅಲ್ಲಿ?
ಎಲ್ಲಿ?
ಅಲ್ಲಿ ಮೇಲೆ ಏನೋ ಒಂಥರ.
ಹೌದು ಹೌದು. ಹ್ಮ್
ಯಾವ ಪ್ಲೇಸ್ ಇದು?
ಸ್ವಾತಿ,
ಎಡಕಲ್ ಕೇವ್ಸ್.
ಓಕೆ.
ಹಾ,
ಸ್ವಾತಿ, ಅದ್ ಬ್ಲೂ ಬಿಟ್ಟು ಬಂದ್ಯಾ?
ಏನ್ ಬ್ಲೂ?
ಗಾಗಲ್
ಯಾವ ಬ್ಲೂ?
ಚಳಿ ಆಗ್ತಿದೆ.
ನನ್ ಬ್ಲೂ ಕೊಟ್ಟಲ್ಲ.
ಅದು ಒಡ್ದೋಗಿದೆ ಅಲ್ವಾ ಅದ?
ಹಾ.
ಹಾ, ಅದು ಒಡ್ದೋಗಿದೆ ಅಲ್ವಾ? ಚೆನ್ನಾಗಿ ಬರ್ತಿರ್ಲಿಲ್ಲ.
ಇಲ್ಲ, ಕಾಣಿಸಲ್ಲ.
ಹೌದಾ?
ಹಾ, ಹಂಗಿದೆ ಅಷ್ಟೇ. ಚಳಿ ಆಗ್ತಿದೆ.
ವಾವ್.
ಈ ತರ ಇರೋದಕ್ಕೂ ಅದಕ್ಕೂ ಸಖತ್ ಅನಿಸ್ತಿದೆ.
ಅಲ್ವಾ? ಹಾ, ಏ ನಾನು
ಹಾ, ಸರಿ. ನಾನು
ಬಾ,
ಬನ್ನಿ ಬನ್ನಿ, ಎಲ್ಲ ಕಾಣ್ತಾ ಇದ್ದೀರಾ. ಬನ್ನಿ ಜನರೇ,
ಬನ್ನಿ ಬನ್ನಿ ಜನರೇ,
ಬನ್ನಿ ಬನ್ನಿ
ಬನ್ನಿ
ಬನ್ನಿ
ಜನರೇ, ಬನ್ನಿ
ಬನ್ನಿ
ಬನ್ನಿ.
ಬನ್ನಿ.
ಜನರೇ.
ಆ ಆ
ಬೇಕೀಗ.
ಹೌದಾ?
ಹ್ಮ್.
ಕಿತ್ತೋಗಿದೆ.
ಸಾಕು.
ಏ, ಅಲ್ಲಿ ಹೋಗೋಣ, ಅಲ್ಲಿ ಗಂಟ ಹೋಗ್ಬೋದು.
ಏ ಅಲ್ಲೂ ಏನೋ ನೀರಿದೆ ಅನ್ಸುತ್ತೆ.
ನಿಧಾನ ನಿಧಾನ ಅಕ್ಕ.
ನಿಧಾನ ಆದ್ರೆ.
ಯಾಕೆ?
ಅಯ್ಯಪ್ಪ, ಇಲ್ಲೇನೋ ಸುಮ್ಮನೆ
ವಾವ್. ಲಲಿತಾ, ಫೋಟೋ ತಗೊಂಡು ಫೋನ್ ಕೊಡಿಲ್ಲಿ.
ನೀರಿಲ್ಲ, ಅಲ್ಲೊಂದು ಸ್ವಲ್ಪ ಇದೆ ಅಷ್ಟೆ.
ನೀರಿಲ್ಲ, ಬೇಡ, ಕೆಳಗೆಲ್ಲ ಹೋಗೋದು.
ಇದು ನೀರು ಇತ್ತು ಅನ್ಸುತ್ತೆ, ಇವಾಗ ಕಡಿಮೆ ಆಗಿದೆ.
ಹಾ, ಮೇ ಬಿ.
ಮಳೆ ಆಟಿಸಿ ಟೈಮಲ್ಲೆಲ್ಲ ಬರುತ್ತೆ.
ಇಲ್ಲಿಗೆ
ಏ ಅಲ್ಲಿ ನೋಡು, ಅಲ್ಲಿ ಇದೆ ನೀರು ಕಡೆ.
ಇದು ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಚೆನ್ನಾಗಿದೆ.
ಹ್ಮ್
ನಂದಿಲ್ಲೇ ಬರೋಣ ಇದೆಯಾ? ಬೇಡ ಕಣೋ.
ಇಲ್ಲಿ ಅಲೋನೇ ಇಲ್ಲ, ಇಲ್ಲೆಲ್ಲ ಬೇಲಿ ಹಾಕಿದ್ದಾರೆ.
ಅಡ್ವೆಂಚರ್ ಎಲ್ಲ ಬೇಡ,
ಎಲ್ಲ ಬಿದ್ಗಿದ್ ಸತ್ಗಿತ್ ಹೋದಾರು ಅಂತ.
ಫುಲ್ ಅಡ್ವೆಂಚರ್ ಎಲ್ಲ ಬೇಡ.
ಬೇಡ ಅಂತೀಯ?
ಈ ತರದ್ದು ಬೆಂಗಳೂರಲ್ಲಿ ಐತೆ ಕಣೆ, ಈ ತರ ಬೆಂಗಳೂರಲ್ಲಿ ಐತೆ.
ಈ ತರ ಬ್ಲ್ಯಾಕ್ ಬ್ಲ್ಯಾಕ್ ಇಲ್ಲ ಅನ್ಕೊಂತೀನಿ. ಆಕ್ಚುಲಿ ಇದೆಲ್ಲ ಗ್ರಾನೈಟ್.
ಅಲ್ಲಿ ಇದ್ರ ಹತ್ರ ನಮ್ಮ ಫ್ರೆಂಡ್ಸ್ ಫ್ರೆಂಡ್ ಇದ್ರಲ್ಲಿ ಮಾಡಿದ್ವಿ.
ಗ್ರಾನೈಟ್ ಯೂಸ್ ಮಾಡೋದು.
ಈ ತರ ರಾಕ್ ಮಧ್ಯದಲ್ಲಿ.
ಇದರಿಂದಾನೇ ಗ್ರಾನೈಟ್ ತೆಗಿಯೋದು.
ಹಾಂ ಅದೇ.
Next level. ಬಾ.
ಆ್ಯಕ್ಚುಲಿ ಫೋಟೋ ಚೆನ್ನಾಗಿ ಬರುತ್ತೆ ಇಲ್ಲಿ.
ಏ, ಅಲ್ಲೆಲ್ಲ ಹೋಗ್ಬೋದು ಅನ್ಕೊಂತೀನಿ ನೋಡು, ರೋಡ್ ಇದೆ ಅಲ್ಲಿ ಮೇಲಕ್ಕೆ ಹಿಂಗೆ.
ಅಮ್ಮ, ಯಾಕೆ ಬೇಕು?
ಅವ್ವ ಬಾರವ್ವ, ಬೇಡ.
ಏ ಈ ಸ್ಪಾ ಈ ಪ್ಲೇಸ್ ನೇಮ್ ಏನು? Phantom Rock. ಇವಾಗ ನಾವು ಬಂದಿರೋದು ಫ್ಯಾಂಟಮ್ ರಾಕ್ ಅಂತ. ಇದು ಕ್ಲೈಮೇಟ್ ಅಂತೂ ಅಲ್ಟಿಮೇಟ್ ಆಗಿದೆ, ಸಕ್ಕತ್ತಾಗಿದೆ. ಇವತ್ತು ಆ್ಯಕ್ಚುಲಿ ಕ್ಲೌಡಿ ಇದೆ, ಸೊ ಹಾಗಾಗಿ ಚೆನ್ನಾಗಿ ಅನಿಸ್ತಿದೆ. ಫುಲ್ ಫಾಗ್ ಎಲ್ಲ ಇದೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಬರೀ ರಾಕ್ಸ್ ಆ ಥರ ಸ್ವಲ್ಪ ಕಟ್ ಮಾಡಿ ಎಲ್ಲ ಪ್ಲೇಸ್ ಮಾಡಿದ್ದಾರೆ. ಕೆಳಗಡೆ ನೀರೆಲ್ಲ ಇದೆ, ತುಂಬ ಚೆನ್ನಾಗಿದೆ. Because of ಕ್ಲೈಮೇಟೇ ಇದು, ಕ್ಲೈಮೇಟಿಂದನೇ ಇಷ್ಟು ಚೆನ್ನಾಗಿ ಅನ್ನಿಸ್ತಾ ಇರೋದು ಇದು ವೈಬ್.
ಓ.
ಫುಲ್ ಕಾಡದು.
ಅಲ್ಲಿ
ಹ್ಞೂ
ಇದಾರ?
ಹಂಗ್ ಕಾಣಿಸ್ತಿದೆ ನೋಡಲ್ಲಿ.
ಹೌದೌದು, ಮೇ ಬಿ ಇದಾರ.
ಕಾಣಿಸ್ತಾರ? ಏ, ಎಲ್ಲಿ?
ಆ ರಾಕ್ ಮೇಲೆ ನೋಡ್, ಕೆಳಗಡೆ ಚಿಕ್ಕ ರಾಕ್ ಮೇಲೆ. ಹಾ,
ಎಲ್ಲಿ?
ಅಲ್ಲಿ.
ಏ, ಅಲ್ಲೂ ಹತ್ತುತ್ತಾರಪ್ಪ, ಅಲ್ಲೂ ಹತ್ತ.
ಹೌದೌದು,
ಈಗ ಹಾಕೊಳ್ಳೋದು.
ತಗೊಂಡೋಗ್ಬೇಕು ಇದು ಹೋಗ್ಬೇಕಾದ್ರೆ.
ಏನದು?
ಇದು
ಮುಲ್ತಾನಿ ಮಿಟ್ಟಿನಾ?
ಬರ್ಬೇಕಾದ್ರೆ ತಗೋಣ.
ನಡಿ, ಬರ್ಬೇಕಾದ್ರೆ ಮಾಡ್ಕೊಂಡು ಹೋಗೋಣ ನಡಿ.
ಹ್ಞೂ ನನ್ಗೊಂದು ಬೇಕೇ ಅದು ಮುಲ್ತಾನಿ ಮಿಟ್ಟಿ.
ಫೋಟೋ ಎಲ್ಲ
ಏಯ್ ತಡೀರಿ, ಅವಳು ಬರ್ಲಿ, ಡ್ರೆಸ್ ಚೇಂಜ್ ಮಾಡಕ್ ಹೋಗೋಳೆ.
ಮತ್ತು ನೋಡ್ರಿ
ಮತ್ ತಗೊಳ. ತಗ್ ಕಾರಲ್ಲಿಟ್ಟ
ಬೇಕು.
ಅಲ್ಲಿಟ್ಟಿದ್ದಾನೆ, ನೋಡ್ಕೊಂಡು ಹೋಗೋಣ, ಆಮೇಲೆ ಬಂದು ಪಿಕ್ ಮಾಡೋಣ ಏನು ಬೇಕು ಅಂತ.
ತಗೊಂಡ್ ಕಾರಲ್ಲಿ ಇಟ್ಬಿಡೋಣ.
ಇದು ಎಷ್ಟು ಕೇಳು ಅವ್ರ ಹತ್ರ.
ಸೌಂಡ್ ಬರುತ್ತಾ?
ಹಾ,
ತಗೋತೀನಿ ನಾನು.
ಅವ್ರ ಹತ್ರ ಕೇಳಿ.
ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದು ಎಡ್ಕಲ್ ಕೇವ್ಸ್. ಇದಂತೂ ಬೆಟ್ಟ ಹತ್ತಿ ಹತ್ತಿ ಸಾಕಾಯ್ತು, ಇನ್ನೂ ಕಾಲ್ ಪೇನ್ ಇದೆ ನನಗೆ. ಸಿಕ್ಕಾಬಟ್ಟೆ ದೊಡ್ಡದು, ಸಖತ್ ಹೈಟಲ್ಲಿದೆ ಇದು. ಒಂದಿಬ್ರು ಹತ್ತಕ್ಕಾಗಲ್ಲ ಅಂತ ಅವರು ಅಲ್ಲೇ ಉಳ್ಕೊಂಬಿಟ್ರು. ಒಳಗಡೆ ವ್ಯೂ ಚೆನ್ನಾಗಿತ್ತು, ಬಂಡೆಗಳ ಮಧ್ಯೆ ಎಲ್ಲ ಹೋಗಿ ಸ್ವಲ್ಪ ಫೋಟೋ ಸೆಷನ್ ಮಾಡ್ಕೊಂಡು ಬಂದ್ವಿ. ಮತ್ತು ಈ ಥರ ಅಲ್ಲೇ ಒಳಗಡೆ ಹೋಗುವಾಗ ಸೈಡಲ್ಲೆಲ್ಲ ಏನೇನೋ ಥಿಂಗ್ಸ್ ಇಟ್ಟಿರ್ತಾರೆ ಸೇಲ್ ಮಾಡೋದಕ್ಕೆ, ಸ್ವಲ್ಪ ಕಾಸ್ಟ್ಲಿ ಹೇಳ್ತಾರೆ, ಬಾರ್ಗೇನ್ ಮಾಡಬೇಕು. ಇಲ್ಲಿ ಸ್ವಲ್ಪ ಏನೇನೋ ತೊಗೊಂಡ್ವಿ ನಾವು, ಅದೇನೋ ಚಟ್ನಿ ಟೈಪೆಲ್ಲ ಇತ್ತು, ಅದೆಲ್ಲ ಹೊಸ ಥರ ಅನ್ನಿಸ್ತು ಅಂತ. ಕೇರಳದಲ್ಲಿ ನಾನು ತಂದಿದ್ದು ಏನೂ ಇಲ್ಲ, ಸ್ವಲ್ಪ ಸ್ಪೈಸಸ್ ತೊಗೊಬಂದೆ. ಅಲ್ಲೆಲ್ಲ ನ್ಯಾಚುರಲ್ ಅಂದರೆ ಅವ್ರದ್ದೇ ಬೆಳೆಸಿ ಒಂದು ತೋಟ, ಸ್ಪೈಸಸ್ ಗಾರ್ಡನ್ ಅಂತ ಮಾಡಿದ್ದಾರೆ. ಆ ತೋಟದೊಳಗೆ ಅವರೇ ಸ್ಪೈಸಸ್ ಬೆಳೆಸಿ ಅದನ್ನು ಸೇಲ್ ಮಾಡ್ತಾರೆ. ಸೊ ಅಲ್ಲಿಂದ ಸ್ವಲ್ಪ ಸ್ಪೈಸಸ್ ತೊಗೊಂಡು ಒಂದು ಚಟ್ನಿ ತೊಗೊಂಡು ವೈನಿಧಿಗೆ ಒಂದು ಸ್ವಲ್ಪ ಒಂದು ಡಾಲ್ ಏನೋ ತೊಗೊಂಡು ಬಂದೆ ಅಷ್ಟೇ. ನಾನು ಕೇರಳದಿಂದ ತಂದಿದ್ದೀನಿ, ಏನೂ ತಂದಿಲ್ಲ. Full sweat. ನಮ್ಮ ಪ್ಲ್ಯಾನ್ ಇದ್ದಿದ್ದು ಬಜೆಟಲ್ಲಿ Trip ಆಗಬೇಕಂತ. ಸೊ ಬಜೆಟಲ್ಲೇ Trip ಆಯಿತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಎಷ್ಟಾಯಿತು ಏನು ಅಂತ. ಇಲ್ಲಿನೇ ಅರ್ಧ ನಾವು ಫುಲ್ ಟಯರ್ಡ್ ಆಗಿಬಿಟ್ವಿ. ಬೆಟ್ಟ ಹತ್ತದ ಮೇಲೆ ನೆಕ್ಸ್ಟ್ ಪ್ಲೇಸಿಗೆ ಹೋಗಬೇಕಾ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಊಟ ಮಧ್ಯಾಹ್ನ ನಾವು ಅಲ್ಲೇ ಏನೋ ತಿಂದ್ವಿ, ಬಟ್ ಚೆನ್ನಾಗಿರಲಿಲ್ಲ ಅದು ಊಟ ಅಂತೂ. ಇಲ್ಲಿ ಕೆಲವೊಂದು ಪಾರ್ಕ್ ಅಂತ ಎಲ್ಲ ಇದೆ, ಅಲ್ಲಿಗೆಲ್ಲ ಯಾರಾದರೂ ನೀವು Wayanad ಹೋದರೆ ಅಲ್ಲಿಗೆ ಎಲ್ಲ ಹೋಗೋ ಅವಶ್ಯಕತೆನೇ ಇಲ್ಲ. ಲಾಂಗ್ ಜಿಪ್ ಲೈನ್ ಇದೆ ಮತ್ತು ಸ್ವಿಂಗ್ ಇದೆ, ಅದೆರಡನ್ನ ಆಡ್ತೀನಿ, ಏನಾದ್ರು ಅಡ್ವೆಂಚರಸ್ನ ಟ್ರೈ ಮಾಡ್ತೀನಿ ಅಂತ ಅನಿಸಿದರೆ ಮಾತ್ರ ಅಲ್ಲಿಗೆಲ್ಲ ವಿಸಿಟ್ ಮಾಡಿ.
ಮಚ್ಚೆ. ಆ.
<laughs> ಪಾಪು ಸ್ಟೆಪ್ಸ್ ಹತ್ಕೊಂಡ್ ಬರ್ತಾ ಇತ್ತು, ಅದನ್ನ ಹಾಗೆ ಕ್ಯಾಪ್ಚರ್ ಮಾಡಿದ್ದೀನಿ. ಎಲ್ಲ ಅವ್ನು ಬಂದ ತಕ್ಷಣ ಕ್ಲ್ಯಾಪ್ ಮಾಡ್ತಾ ಇದ್ರು, ಆ, ಅದಕ್ಕೆ ಅದೊಂದು ವಿಡಿಯೋ ಹಾಕಿದ್ದೀನಿ. ನೆಕ್ಸ್ಟು ಒಳಗಡೆ ಈ ಥರ ಹೋಗ್ತಾ ಹೋಗ್ತಾ ಹೋಗ್ತಾನೇ ಇರ್ಬೇಕು, ಆ ಥರ ಆಯಿತು. ಫುಲ್ ಅಪ್ಪಲ್ಲಿತ್ತು ಸ್ಟೆಪ್ಸ್ ಎಲ್ಲ. ಮತ್ತು ಅದು ಸ್ಟೆಪ್ಸು ಅಲ್ಲ, ಕೆಲವೊಂದು ಬಂಡೆಗಳನ್ನ ಕೊರ್ದಿರ್ತಾರಲ್ಲ ಆ ಥರ ಮಾಡಿದರು. ಇಳಿಯುವಾಗ ಏನಿಲ್ಲ, ಈಸಿ ವೇನ ಕೊಟ್ಟಿದ್ದಾರೆ. ಇಳಿಯೋದಕ್ಕೆ ಬೇರೆ ರೂಟ್ ಇದೆ, ಹತ್ತೋದಕ್ಕೆ ಬೇರೆ ರೂಟ್ ಇದೆ. ಇದು ಒಳಗಡೆ ಇರೋ ವೀವ್, ಇದು ಎಡಕಲ್ ಕೇವ್ಸ್ ಮೇನ್ ವೀವೇ ಇದು. ಒಳಗಡೆ ಹೋದಾಗ ಫುಲ್ ತಣ್ಣಗಿತ್ತು. ನಾನು ಕೆಲವೊಂದು ಫೋಟೋಸ್ ಕೂಡ ಆ್ಯಡ್ ಮಾಡಿರ್ತೀನಿ. ನಾನು ಟೂ ಪಾರ್ಟ್ಸ್ ಆಗಿ ಡಿವೈಡ್ ಮಾಡಿ ಈ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಯಾಕಂದರೆ ಫುಲ್ ಲೆಂತಿ ಆಗಿಬಿಡುತ್ತೆ. ಸೊ ಪಾರ್ಟ್ ಟೂನಲ್ಲಿ ಮತ್ತೆ ಸಿಗ್ತೀನಿ. ನನ್ನ ವೀಡಿಯೋಸ್ ಇಷ್ಟ ಆದರೆ please like, share, comment and subscribe ಅಂತ ಹೇಳ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ Trip ಬಗ್ಗೆ ಡೀಟೇಲ್ಸ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಹೀಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care, love you all.